Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಈ ಯುಗಾದಿ ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ತಗೊಂಡು ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ನೀವು ಯುಗಾದಿಗಿಂತ ಮುಂಚೆ ನೋಡ್ಬೋದು, ಯುಗಾದಿ ಹಬ್ಬ ಆದಮೇಲೆ ನೋಡಬಹುದು. ಹಾಗಾಗಿ ನಾನು ಈಗಲೇ ನಿಮಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ನನ್ನ ಪ್ರೇಯರ್ಸಲ್ಲಿ ಆ್ಯಡ್ ಮಾಡ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ನಿಮಗೆ ಯಾವ ಒಂದು ಪೈಲ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ, ಅಥವಾ ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. Number one smoky quartz, number two Dalmatian jasper. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಈ ಯುಗಾದಿ ಹಬ್ಬದ ಪ್ರಯುಕ್ತ ನೀವೇನಾದರೂ ರಾಶಿ ಬ್ರಾಸ್ಲೆಟ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಮ್ಯಾನಿಫೆಸ್ಟೇಷನ್ ಕಾಯಿನ್ನ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ as a Ugadi give away ಅಂತ. ಸಿಂಹರಾಶಿ, ಕರ್ಕಾಟಕ ರಾಶಿ, ಧನಸ್ಸು ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ಈ ಐದು ರಾಶಿ ಮಾತ್ರ ನನ್ನ ಹತ್ರ ಬ್ರಾಸ್ಲೆಟ್ ಇರೋದು. ಈ ಐದು ರಾಶಿಯಲ್ಲಿ ನಿಮ್ದು ಯಾವುದಾದ್ರೂ ಆಗಿದ್ರೆ you can purchase bracelet. ಅದ್ರ ಜೊತೆಗೆ ಒಂದು ಮ್ಯಾನಿಫೆಸ್ಟೇಷನ್ ಕಾಯಿನ್ನ ನೀವು ಫ್ರೀ ಆಗಿ ಗಿಫ್ಟ್ ಆಗಿ ಪಡಿತಾ ಇದ್ದೀರಾ. ಓಕೆ, ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello group one, ಯಾರು ಸ್ಮೋಕಿ ಕ್ವಾರ್ಟ್ಸ್ನ ಚೂಸ್ ಮಾಡಿದ್ರಿ, ಈ ಒಂದು ಯುಗಾದಿ ನಿಮ್ಮ ಲೈಫಲ್ಲಿ ಯಾವ ಚೇಂಜಸ್ನ ತಗೊಂಡು ಬರ್ತಿದೆ ನೋಡೋಣ. Thank you. Countership number four, community number thirty nine. So almost family, ಮದುವೆ, ಎಂಗೇಜ್ಮೆಂಟ್ ಈ ರೀತಿಯ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರ್ತಿದೆ. Pile number one, Tower, Wheel, Two of Pentacles, the Moon, Nine of Swords, Queen of Wands. Thank you. Pile number one ಅವರಿಗಾಗಿ ಈ ಯುಗಾದಿಗೆ ಏನು ಬದಲಾವಣೆ ಬರ್ತಿದೆ ಲೈಫಲ್ಲಿ? Thank you. Clay, fair man, ನಾನು ಹೇಳ್ದೆ engagement, marriage, frying pan, oh my god, club, okay, dark man, <laughs> fair man, dark man, okay. So pile number one, ನಿಮ್ಮ ಲೈಫಲ್ಲಿ ಫಸ್ಟ್ ಆಫ್ ಆಲ್ ಯಾರೋ ಸಿಂಗಲ್ಸ್ ಇದ್ದೀರೋ ನಿಮ್ಮ ಲೈಫಲ್ಲಿ ಹೊಸ ಪಾರ್ಟ್ನರ್ ಎಂಟರ್ ಆಗ್ತಾ ಇದ್ದಾರೆ, ಅಥವಾ ನಿಮ್ಮ ಎಕ್ಸ್ನ ನೀವು ಮರೆತು ಮುಂದುವರಿತಾ ಇದ್ದೀರಾ ಅಂತಲೇ ಹೇಳಬಹುದು. Because of family pressure ಆಗಿರಬಹುದು, ಅಥವಾ ನಿಮ್ಮ ಲೈಫಲ್ಲಿ ಆಗಿರುವಂಥ ತೊಂದರೆಗಳಿಂದ ನೀವು ಈ ಪ್ರೀತಿಯಲ್ಲಿ ಮುಂದುವರಿಬೇಕು ಅಂತ ಡಿಸೈಡ್ ಮಾಡಿ ಹೊಸ ಪಾರ್ಟ್ನರ್ನ ಚೂಸ್ ಮಾಡ್ತಿದ್ದೀರಾ. ಸೊ ಅವರು ಫೇರ್ ಇರಬಹುದು, ಡಾರ್ಕ್ ಇರ್ಬೋದು, ಬಟ್ ಸ್ಮಾರ್ಟ್ ಎನಫ್. ಅವರನ್ನು ನೀವು ಮದುವೆ ಆಗ್ತಿದ್ರೆ. ಇಲ್ಲಿ ಮೆನ್ ಕಾರ್ಡ್ ಬಂದಿದೆ ಅಂತ ಬರೀ ವುಮೆನ್ಸ್ಗೆ ಮೆನ್ ಸಿಗ್ತಾರೆ ಅಂತಲ್ಲ, ಇದು ವುಮೆನ್ ಮೆನ್ ಯಾರಾದರೂ ಆಗಿರಬಹುದು. ಹಾಗೆಯೇ ಫೈರ್ ಎನರ್ಜೀಸ್ ಜಾಸ್ತಿ ಇದೆ. ನಿಮಗೆ ಗೊತ್ತು ಬೇಸಿಗೆಗಾಲ ತುಂಬ ಸೆಕೆ ಜಾಸ್ತಿ, ಹಾಗೇನೆ ಸ್ಕಿನ್ ಡಿಸೀಸ್ ಬರುವಂಥದ್ದು ಅಥವಾ ಇನ್ಫೆಕ್ಷನ್ ಆಗುವಂಥದ್ದು, ಸನ್ಬರ್ನ್ ಆಗುವಂಥದ್ದು, ಈ ಥರದ್ದೆಲ್ಲ ಜಾಸ್ತಿ ಇನ್ಫೆಕ್ಷನ್ಸ್ ನಿಮ್ಗೆ ಆಗಬಹುದು. ಹಾಗಾಗಿ ಪ್ರೊಟೆಕ್ಟ್ your self ಅಂತೀನಿ, ಅಂದರೆ take care of yourself ಅಂತ ಹೇಳ್ತೀನಿ. ಸನ್ಸ್ಕ್ರೀನ್ ಹಾಕೋದಾಗಿರ್ಬೋದು, ಸಾಕ್ಸ್ ಹಾಕೋದಾಗಿರ್ಬೋದು, ಕೈಗಳಿಗೆ ಗ್ಲೌಸ್ ಹಾಕೋದಾಗಿರ್ಬಹುದು, ಈ ರೀತಿಯ ಬದಲಾವಣೆಗಳನ್ನ ನೀವು ತಗೊಂಡು ಬಂದರೆ that is good. ಹಾಗೆಯೇ ನಿಮ್ಮ ಲೈಫಲ್ಲಿ ತುಂಬ ದಿನದಿಂದ ಬ್ಯಾಲೆನ್ಸ್ ಇರಲಿಲ್ಲ. ಈ ಒಂದು ಬ್ಯಾಲೆನ್ಸ್ ಅಂದರೆ ದುಡ್ಡಿದ್ರೆ ಟೈಮ್ ಇರ್ತಿರ್ಲಿಲ್ಲ, ಟೈಮ್ ಇದ್ದರೆ ಫ್ಯಾಮಿಲಿಯವ್ರಿಗೆ ಟೈಮ್ ಇರ್ತಿರ್ಲಿಲ್ಲ, ಫ್ಯಾಮಿಲಿ ಜೊತೆ ಇದ್ದಾಗ ನಿಮ್ಮ ಮನಸ್ಸು ನೆಮ್ಮದಿಯಾಗಿರ್ತಿರ್ಲಿಲ್ಲ. ಈ ರೀತಿ ಇಂಬ್ಯಾಲೆನ್ಸ್ ನಿಮ್ಮ ಲೈಫಲ್ಲಿ ತುಂಬ ದಿನಗಳಿಂದ ರಿಪೀಟ್ ಆಗ್ತಿದ್ದಂಥ ಪ್ರಾಬ್ಲಮ್. ಆ ಪ್ರಾಬ್ಲಮ್ ಈ ಒಂದು ಯುಗಾದಿ ಆದಮೇಲೆ ರಿಲೀಫ್ ಅನ್ನೋದು ಸಿಗ್ತಾ ಇದೆ. ಅಗೇನ್ ಇಲ್ಲೊಂದು ಕ್ಯಾಟ್ ಸ್ಪಿರಿಟ್ ಇದೆ. ನನ್ನ ನಮ್ಮ ಮನೆಗೂ ಒಂದು ಕ್ಯಾಟ್ ಬಂದಿದೆ. ಲಾಸ್ಟ್ ಟೈಮ್ ನಾನು ಏಂಜಲ್ ಕ್ಲಾಸ್ ತಗೊಂಡಾಗ ನಾನು ಅದನ್ನು ತೋರಿಸಿದ್ದೀನಿ ವಿಡಿಯೋ, ಸಾರಿ ಫುಲ್ ಮೂನ್ ಮೆಡಿಟೇಷನಲ್ಲಿ. ಓಕೆ, ಆ ಕ್ಯಾಟ್ ಅಂದರೆ ನಮ್ಮ ಮನೆಗೆ ಹೆಂಗೆ ಬಂತು, it's unexpected, ನಾನು ಸಾಕಿರೋದಲ್ಲ, ಅದಾಗೆ ಬಂದಿರೋದು. ಸೊ ಈ ಅದು ಯಾಕೆ ಬಂತು, ಅದ್ರ ಸೋಲ್ ಪರ್ಪಸ್ ಏನು, ಈ ಥರದ್ದೆಲ್ಲ ನಾನು ತುಂಬ ಅದ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಸೊ ಹಾಗೆಯೇ ನಿಮ್ಮ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಒಂದು ಪೆಟ್ ಬರುವಂಥದ್ದಿದೆ ಈ ಯುಗಾದಿ ಸಂವತ್ಸರದಿಂದ. ನಿಮ್ಮ ಲೈಫಲ್ಲಿ ಪೆಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥದ್ದು, ಪಕ್ಷಿ, ಪ್ರಾಣಿ, ಯಾರಾದ್ರೂ ಯಾವುದಾದ್ರೂ ಆಗಿರಬಹುದು. ಅಥವಾ ನೇಬರಲ್ಲಿರೋ ಪ್ರ ನಾಯಿ ನಿಮ್ಮ ಮನೆಗೆ ಬಂದು ಊಟ ತಿಂಡಿ ತಿನ್ನೋಂಥದ್ದು, ನಿಮ್ಮ ಮನೆ ಹತ್ರ ಬಂದು ಕೂತ್ಕೊಳ್ಳುವಂಥದ್ದು, ಈ ರೀತಿನೂ ಆಗಿರಬಹುದು. They send positive energies. ಹಾಗೆಯೇ ಈ ವರ್ಷ ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆಗಳನ್ನ ತರ್ತಿದೆ. ಅದು ಎಲ್ಲರಿಗೂ ಕಾಣೋ ರೀತಿಯಲ್ಲಿ ಇರುವಂಥದ್ದು, ಮನೆ ಕಟ್ಟುವಂಥದ್ದು ಅಥವಾ ಮದುವೆ ಆಗುವಂಥದ್ದು. ಇಲ್ಲಿ ಕೆಲವರಿಗೆ ಸೆಕೆಂಡ್ ಮ್ಯಾರೇಜ್ ಸಹ ಇದೆ. ಮೇ ಬಿ ಸೆಕೆಂಡ್ ಮ್ಯಾರೇಜ್ಗೆ ನೀವು ಟ್ರೈ ಮಾಡ್ತಾ ಇದ್ರೆ ಎಸ್. ಹಾಗೆಯೇ ಆಪರ್ಚುನಿಟೀಸ್ನ ಗ್ರ್ಯಾಬ್ ಮಾಡ್ಕೋತಾ ಇದ್ದೀರಾ. You are opportunity opportunity seeker ಅಂತಲೇ ಹೇಳಬಹುದು. ಈ ಒಂದು ಆಪರ್ಚುನಿಟಿನ ನೀವು ಬಿಟ್ಟು ಕೊಡ್ತಾ ಇಲ್ಲ. ಆ ರೀತಿಯಾಗಿ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಿರಬಹುದು, ಅಥವಾ ಸಿಕ್ಕಿರೋ ಆಪರ್ಚುನಿಟೀಸ್ನ ನೀವು ಏನಂದರೆ ಶಿಸ್ತುಬದ್ಧವಾಗಿ ಅದನ್ನು ಉಪಯೋಗಿಸ್ಕೊಳ್ಳೋದು ಅಂತಾರಲ್ಲ, ಆ ರೀತಿ ಅದರ ಉಪಯೋಗನ ತಗೊಂಡು ಮುಂದುವರಿತಿದ್ದೀರಾ ಅಂತಲೇ ಹೇಳ್ಬಹುದು. All the best pile number one. Hello group number two, ಯಾರು ಡಾಲ್ಮೇಷಿಯನ್ ಜಸ್ಪರ್ನ ಚೂಸ್ ಮಾಡಿದ್ರಿ? First of all pile number two ತುಂಬಾ ಹ್ಯಾಪಿಯಾಗಿರ್ತೀರಾ ಈ ಒಂದು ಯುಗಾದಿಯ ದಿನಗಳಲ್ಲಿ. And jolly, happiness, see unexpected income. This is what I expected. Okay, despair. So number thirty two, ಇದು ಸ್ಯಾಡ್ ಕಾರ್ಡ್ ಇರಬಹುದು. ನೋಡೋದಕ್ಕೆ ನಿಮಗೆ ಸ್ಯಾಡ್ ಅಂತ ಅನಿಸ್ತಿದೆ. ಇದರಿಂದ ತುಂಬಾ ಮೆಸೇಜಸ್ ಇದೆ, ಇದರಿಂದ ಇಮೇಜಸ್ ಇದೆ, ಅದರಿಂದ ಗೋಡೆ ಇದೆ, not hiring ಅನ್ನೋದಿದೆ, ಸಿಕ್ಕಾಪಟ್ಟೆ ಅಂದರೆ ಇಲ್ಲೊಂದು ಪೆಟ್ ಇದೆ. ಇದ್ರ ಅರ್ಥ ತುಂಬ ಇದೆ. ಹಾಗೆಯೇ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಪೈಲ್ ನಂಬರ್ ಟೂ ಅವರ ಲೈಫಲ್ಲಿ what coming? Magician, again unexpected changes. Congratulations. Oh my God. King of Wands, some sorry, Eight of Wands, ಮತ್ತೆ king, king of, sorry, ಇದು Knight of Wands, ಇದು King of Swords. Oh my, ಮತ್ತೆ Pentacles, Ace of Pentacles. Thank you. Flute, Bull, Gavel, dog. Pile number ಒನಲ್ಲಿ cat ಬಂದಿತ್ತು ನಿಮಗೆ ಕಪ್. ಓಕೆ, ಕಾಫಿ ಕಪ್ ರೀಡಿಂಗ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅನ್ಸುತ್ತೆ. ಪೈಲ್ ನಂಬರ್ ಟೂ ಆರ್ ಇವರ ಕಾಫಿ ಟೀ ಲವರ್ ಇರಬಹುದು. ಓಕೆ, ಸೊ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ, ಅಥವಾ ನೀವೇನಾದರೂ ಭೂಮಿ ಮೇಲೆ ಹೂಡಿಕೆ ಮಾಡುವಂಥದ್ದಿದೆ, ಚಿನ್ನ ಬೆಳ್ಳಿ ಖರೀದಿ ಮಾಡುವಂಥದ್ದಿದೆ. ಮೇ ಬಿ ನೀವು ಕೃಷ್ಣ, ರಾಘವೇಂದ್ರ ಸ್ವಾಮಿ, ಶಿವನ ಭಕ್ತರು. ಪೈಲ್ ನಂಬರ್ ಟೂ, ನೀವು ದಾನ ಧರ್ಮದಲ್ಲಿ ತುಂಬ ನಂಬಿಕೆ ಇಟ್ಟಿರುವಂಥವ್ರು, ಎಲ್ಲ ಟೈಮಲ್ಲೂ ನಿಮಗಾದಷ್ಟು ಹೆಲ್ಪ್ನ ಮಾಡಿರುವಂಥವ್ರು. That karma is coming back ಅಂತಲೇ ಹೇಳ್ಬಹುದು. ನಿಮ್ಮ ಬೆನ್ ಹಿಂದೆ ಬುಲ್ಲಿಂಗ್ ಅಂದರೆ ನಿಮ್ಮನ್ನು ಯಾರು ಕಡೆಗಾಣಿಸಿದ್ರು ಅಥವಾ ಕೀಳಾಗಿ ನೋಡ್ತಿದ್ರು. ಎಗೇನ್ ಇಲ್ಲಿ ನೋಡಿ, ಇಲ್ಲೂ ಅದೇ ಬಂದಿದೆ, ಇಲ್ಲೂ ಅದೇ ಬಂದಿದೆ. ಮೇ ಬಿ ಮೇಷರಾಶಿಯವರು ಇರಬಹುದು, ಪ್ರೆಸೆನ್ಸ್ ಇರಬಹುದು ಇಲ್ಲಿ. ಹಾಗೆಯೇ ನಿಮ್ಮನ್ನು ಯಾರು ಕೀಳ್ಗಾಣಿಸ್ ಕೀಳು ಮಟ್ಟಕ್ಕೆ ನೋಡ್ತಾ ಇದ್ರು ಅಥವಾ ನಿಮ್ಮನ್ನು ಇಗ್ನೋರ್ ಮಾಡ್ತಿದ್ರು, ಅವರು ಮತ್ತೆ ನಿಮ್ಮ ಕಡೆಗೆ ಬರುವಂಥದ್ದಿದೆ. This time ಅಂದರೆ ನೀವು ಅನುಭವಿಸಿರುವಂಥ ಪೇನ್, ನೀವು ಅನುಭವಿಸಿರುವಂಥ ತೊಂದರೆ, ಅವಮಾನ, this is the time you have to balance yourself. ನೀವೇನಾದರೂ ಅವರಿಗೆ ಚಾನ್ಸ್ ಕೊಟ್ಟರೆ ಮತ್ತೆ you will become something else. So be careful. ಅವರಿಗೆ ಚಾನ್ಸ್ ಕೊಡಬೇಕಾ, ಉತ್ತರ ಕೊಡಬೇಕಾ, ಹೆಲ್ಪ್ ಮಾಡಬೇಕಾ, it's upon you. ಯಾರಾದರೂ ಕೋರ್ಟ್ ಕೇಸ್ ವಿಷಯವಾಗಿ ಓಡಾಡ್ತಾ ಇದ್ರೆ ಜುಲೈ ಒಳಗಡೆ ಕಂಪ್ಲೀಟ್ ಆಗಿಬಿಡತ್ತೆ. You will win. ನಿಮ್ಮ ಕಡೆಯಲ್ಲಿ ಜಾಬ್ ಸಾರಿ ಆ ಕೇಸ್ ವಿನ್ ಆಗುವಂಥ ಎಲ್ಲ ಲಕ್ಷಣಗಳು ಇದೆ. ಯಾರಾದರೂ ಇಲ್ಲಿ ಭೂಮಿ ಖರೀದಿ ಮಾಡ್ತಾ ಇದ್ರೆ ದಯವಿಟ್ಟು ಅದ್ರ ಬಗ್ಗೆ ಡಾಕ್ಯುಮೆಂಟ್ನ ಚೆಕ್ ಮಾಡಿ. ನೀವು ಡಾಕ್ಯುಮೆಂಟ್ನ ಚೆಕ್ ಮಾಡದೆ ಸೈನ್ ಮಾಡಿದ್ರೆ ಪ್ರಾಬ್ಲಮ್ಸ್ ಆಗುತ್ತೆ. ಸ್ಪೆಷಲಿ ಸೈನ್ ಸೈನ್ ಎಲ್ಲೆಲ್ಲಿ ಬರುತ್ತೆ, ಈವನ್ ಬ್ಯಾಂಕಲ್ಲಿ ಆಗಿರ್ಬೋದು, ಚೆಕ್ ಮೇಲೆ ಆಗಿರ್ಬೋದು, ಡಾಕ್ಯುಮೆಂಟ್ಸ್ ಮೇಲೆ ಆಗಿರ್ಬೋದು. Be careful while you are signing. ಹಾಗೆಯೇ ನೀವೇನಾದರೂ ಕಾಫಿ ಟೀ ಜಾಸ್ತಿ ಕುಡಿತಾ ಇದ್ದರೆ ಮೇ ಬಿ ನಿಮಗೆ ಪಿತ್ತ ಜಾಸ್ತಿ ಆಗ್ತಾ ಇರಬಹುದು. Take care of your health ಅಂತ ಹೇಳ್ತೀನಿ. ಹಾಗೆಯೇ ಯಾರಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಗುಡ್ ನ್ಯೂಸ್ ಹೇಳುವಂಥದ್ದಿದೆ. ಗುಡ್ ನ್ಯೂಸ್ ಅಂದರೆ ಅವ್ರ ಲೈಫ್, ನಿಮ್ಗೆ ನಿಮ್ಗಲ್ಲ ಅದು, ಅವ್ರ ಲೈಫ್ ಗುಡ್ ನ್ಯೂಸ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋದ್ರಿಂದ ಮೇ ಬಿ ನೀವು ಅದಕ್ಕೆ ತುಂಬ ಖುಷಿ ಪಡ್ತೀರಾ. You celebrate that news ಅಂತಲೇ ಅಂತ ಅನ್ಸುತ್ತೆ. ಇದೆಲ್ಲ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ positive changes. Pile number two, I hope ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಯಾರಾದರೂ ಮೇಷ ಸಾರಿ ಕರ್ಕಾಟಕ ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ, ಧನಸ್ಸು ರಾಶಿಯವರಿದ್ದರೆ ನೀವೇನಾದರೂ ರಾಶಿ ಬ್ರಾಸ್ಲೆಟ್ ಪರ್ಚೇಸ್ ಮಾಡಿದ್ರೆ ಒಂದು ಮ್ಯಾನಿಫೆಸ್ಟೇಷನ್ ಕಾಯಿನ್ನ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ, which is charged manifestation coin. ಇಷ್ಟ ಇರೋರು ಪರ್ಚೇಸ್ ಮಾಡ್ಬೋದು. Thank you.